ನಮಸ್ಕಾರ ಎಲ್ಲರಿಗೂ, ಗೀತಾ ಜಯಂತಿಯ ಶುಭಾಶಯಗಳು. ಇಂದು ಅಂದರೆ 11-12-2024 ಗೀತಾ ಜಯಂತಿ. ಶ್ರೀಕೃಷ್ಣ ಅರ್ಜುನನಿಗೆ ಕುರುಕ್ಷೇತ್ರದ ಯುದ್ಧದಲ್ಲಿ ಭಗವದ್ಗೀತೆಯನ್ನು ಅಥವಾ ಧರ್ಮದ ಒಂದು ಆಚರಣೆಯನ್ನು ಉಪದೇಶ ಮಾಡಿದ ದಿನ. ಆ ಶ್ರೀಕೃಷ್ಣನ ಅನುಗ್ರಹವನ್ನು ಬೇಡುತ್ತಾ ಇಂದು DVಜಿಯವರ ಈ 544ನೇ ಪದ್ಯ. ಅನುಭವದ ಪಾಲುಳು ವಿಚಾರ ಮಂಥನವಾಗಿ ಜನಿಯಕಂ ಜ್ಞಾನ ನವನೀತ ವದೆ ಸುಖದಂ ಗಿಣಿಯೋದು ಪುಸ್ತಕ ಜ್ಞಾನ ನಿನ್ ಅನುಭವವೇ ನಿನಗೆ ಧರ್ಮದ ದೀಪ ಮಂಕುತಿಮ್ಮ. ಎಷ್ಟು ಸುಂದರವಾಗಿ DVG ಅವರು ಹೇಳ್ತಾರೆ ನೋಡಿ. ಅನುಭವ ಏನು ನಮಗೆ ಕಲಿಸಿಕೊಡತ್ತೋ ಜೀವನದಲ್ಲಿ, ಅದಕ್ಕಿಂತ ಒಂದು ದೊಡ್ಡ ಜ್ಞಾನ ಬೇರೆ ಇಲ್ಲ ಅಂತ. ನಿಜ ಅಲ್ವಾ? ಯಾವುದೇ ಒಂದು IIT ಆಗಲಿ, IIM ಆಗಲಿ, ಅಥವಾ ದೊಡ್ಡ ದೊಡ್ಡ ಬಿಸ್ನೆಸ್ ಸ್ಕೂಲ್ ಆಗಲಿ, ಅದು ಕಲಿಸ್ಕೊಡೋದು ನಮಗೆ ಒಂದು ಪುಸ್ತಕದ ಜ್ಞಾನವೇ ಹೊರತು ಜೀವನದ ಪಾಠಗಳನ್ನು ನಾವು ಕಲಿಬೇಕು ಅಂತಂದರೆ ನಮಗೆ ಅನುಭವಗಳಿಂದಾನೇ ಕಲಿಯೋಕ್ಕೆ ಸಾಧ್ಯ. ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಅನುಭವದ ಪಾಲುಳು ವಿಚಾರ ಮಂಥನವಾಗಿ ಜನೀಕಂ ಜ್ಞಾನ ನವನೀತವದೆ ಸುಖದಂ. ಅಂದರೆ ಪಾಲು ಅಂದರೆ ಹಾಲು, ಹಳೆಗನ್ನಡ ಅಲ್ವಾಯಿತು. ಆದ್ದರಿಂದ ಅನುಭವದ ಹಾಲಿನಲ್ಲಿ ವಿಚಾರವೆಂಬ ಮಂಥನದಾದಾಗ ಜ್ಞಾನವೆಂಬ ಒಂದು ಬೆಣ್ಣೆ, ನವನೀತ ಅಂದರೆ ಬೆಣ್ಣೆ, ಅದೇನು ಹುಟ್ಟತ್ತೋ ಅದು ನಿಜಕ್ಕೆ ನಿಜವಾದ ಸುಖವನ್ನು ಕೊಡತಕ್ಕಂಥದ್ದು ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಗಿಣಿಯೋದು ಪುಸ್ತಕ ಜ್ಞಾನ. ಅಂದರೆ ಪುಸ್ತಕದಿಂದ ನಿನಗೆ ಏನು ಜ್ಞಾನ ಬರುತ್ತೋ ಅದು ಒಂದು ಗಿಣಿಪಾಠದ ಥರ. ಗಿಣಿ ಏನು ಮಾಡತ್ತೆ? ನಾವು ಹೇಳಿದ್ದನ್ನು ಬರೀ ಹೇಳುತ್ತೆ ಅಲ್ವಾ, ರಿಪೀಟ್ ಮಾಡುತ್ತೆ, ಅದು ಇನ್ನೇನು ಇದು ಮಾಡೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಪುಸ್ತಕದಿಂದ ಬಂದ ಜ್ಞಾನ ನಿನಗೆ ಬರೀ ಗಿಣಿಪಾಠದ ಥರ, ನಿನ್ನ ಅನುಭವವೇ ನಿನಗೆ ಧರ್ಮದ ದಾರಿದೀಪ. ಅಂದರೆ ನಿನಗೆ ನಿನ್ನ ಅನುಭವಗಳಿಂದ ಏನು ಒಂದು ಜ್ಞಾನವನ್ನು ನೀನು ಪಡಿತೀಯೋ ಮನುಜ, ಅದು ನಿನಗೆ ಧರ್ಮವನ್ನು ತೋರಿಸುವ ಒಂದು ದೀವಿಗೆಯಾಗಬಲ್ಲದು ಅಂತ ಹೇಳ್ತಾರೆ. ಇಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಏನು ಒಂದು ಧರ್ಮದ ಉಪದೇಶ ಮಾಡಿದ್ನೋ ಅದೇ ರೀತಿ ಇಲ್ಲಿ DVG ಅವರು ನಮಗೆ ಧರ್ಮದ ದಾರಿಯಲ್ಲಿ ನಡಿಲಿಕ್ಕೆ ನಮ್ಮ ಅನುಭವಗಳು ಮುಖ್ಯ ಅಂತ ಹೇಳ್ತಾರೆ. ಅದಕ್ಕೆ ನಾವು ಜೀವನದಲ್ಲಿ ಹೇಳೋದು ಅಲ್ವಾ, ನಮಗೆ ಸಜ್ಜನರ ಸಂಘ ಯಾಕೆ ಬೇಕು ಅಂದರೆ ಒಂದು ಧರ್ಮದ ದಾರಿಯಲ್ಲಿ ನಡೀಲಿಕ್ಕೆ. ಆದ್ದರಿಂದ ಒಂದು ಧರ್ಮದ ದಾರಿಯಲ್ಲಿ ನಾವು ನಡೆದುಕೊಂಡು ಬಂದಾಗ ಮಾತ್ರ ನಮ್ಮ ಜೀವನವನ್ನು ನಾವು ಉನ್ನತಿಯ ಕಡೆಗೆ ಅಥವಾ ಉತ್ತಮ ರೀತಿಯಲ್ಲಿ ನಡೆಸಬಹುದು ಅಂತ. ಈಗ 15ನೇ ಶತಮಾನದಲ್ಲಿ ನಮ್ಮ ಪುರಂದರದಾಸರು ಅದೇ ಹೇಳಿದರು ಅಲ್ವಾ, ಧರ್ಮವೇ ಜಯವೆಂಬ ದಿವ್ಯ ಮಂತ್ರ, ಮರ್ಮವನರಿತು ಮಾಡಬೇಕು ತಂತ್ರ ಅಂತ. ಇನ್ನೊಂದು ಕಡೆನೂ ಹೇಳ್ತಾರೆ ಅವರು, ಮನವ ಶೋಧಿಸಿಕೊ ನಿಚ್ಚ, ದಿನ ದಿನವೂ ಮಾಡುವ ಪಾಪ ಪುಣ್ಯದ ವೆಚ್ಚ, ಧರ್ಮ ಅಧರ್ಮ ವಿಂಗಡಿಸಿ ನೀ ಅಧರ್ಮದ ನರಗಳ ಬೇರೆ ಕತ್ತರಿಸಿ ನಿರ್ಮಲಾಚಾರವ ಚರಿಸಿ ಪರಬ್ರಹ್ಮ ಮೂರ್ತಿ ಪಾದ ಕಮಲವ ಭಜಿಸಿ ಅಂತ ಹೇಳ್ತಾರೆ. ಅಂದರೆ ಧರ್ಮದ ದಾರಿ ಎಷ್ಟು ಮುಖ್ಯ ಅನ್ನೋದು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಎಷ್ಟು ದಾಸರಿಗಾಗಲಿ ವಚನ ಸಾಹಿತ್ಯದಲ್ಲಾಗಲಿ ಎಷ್ಟು ಕಾಣಬಹುದು ಅಂದರೆ ಅದು. ಆದ್ದರಿಂದ ಆ ಧರ್ಮದ ದಾರಿಯನ್ನು ತೋರಿಸುವ ಒಂದು ಅನುಗ್ರಹ ಆ ಭಗವಂತನಿಂದಾನೇ ಆಗಬೇಕು. ಸೊ ಇಂದಿನ ದಿನ ಶ್ರೀ ಕೃಷ್ಣನನ್ನು ನೆನೆಯುತ್ತಾ ಅವನ ಅನುಗ್ರಹ ನಮ್ಮೆಲ್ಲರ ಮೇಲೆ ಇದ್ದು ನಮಗೆ ಧರ್ಮದ ದಾರಿಯಲ್ಲಿ ನಡೆಸಿ ಅಧರ್ಮವನ್ನು ಏನೋ ಹೇಳ್ತಾರಲ್ಲ, always try to support the truth even if you stand alone in that battle ಅಂತ. ಆ ಥರ ಒಂದು ಅಧರ್ಮಕ್ಕೋಸ್ಕರ ನಾವು ಹೋರಾಡಿದ್ರೂ ಪರವಾಗಿಲ್ಲ, ನಾವೊಬ್ಬರೇ ಇದ್ದರೂ ಪರವಾಗಿಲ್ಲ ಅದಕ್ಕೋಸ್ಕರ, ಆದರೆ ಧರ್ಮದ ದಾರಿಯಲ್ಲೇ ನಡೆಸಿಕೊಂಡು ಹೋಗು ದೇವರೇ ಅಂತ ಅವನ ಅನುಗ್ರಹವನ್ನು ಬೇಡೋಣ. ಮತ್ತೊಮ್ಮೆ ಗೀತಾ ಜಯಂತಿಯ ಶುಭಾಶಯಗಳು. ನಮಸ್ಕಾರ, ಧನ್ಯವಾದಗಳು.